Audio Jungle.
Report ಏನಿದೆ ಚೇಂಜ್ ಮಾಡಿಲ್ಲ, ಹಳೇದೇನಿತ್ತು ಅವ್ರು ಮಾಡಿದ್ರು ಅದನ್ನ ಹಾಕಿದ್ದೀವಿ. ಹಳೇ ಕಲರ್ ಗೊತ್ತಿರ್ಲಿ ಅಂತ ಇಟ್ಕೊಂಡಿದ್ದೀನಿ ಅವನ್ನ ಮೊದಲು ಇದ್ದು.
ಕರ್ಪೂರಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನ್ಯಾನಂತರೇ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಬಿಡಿ, ಆಮೇಲೆ ಬಿಡ್ಲಿ ಗಣೇಶ್.
ಅಲ್ಲಿ ಕೊಡು.
ಅವ್ರು ಕಳಿಸ್ತಾ ಅಧ್ಯಕ್ಷರು ಕಳಿಸ್ತಾ ಅಂತ ಬಂದು ನೋಡಿದ್ರು ಅವತ್ತು ಹಣ್ಣು ಗೊತ್ತಿಲ್ಲ ಹೆಂಗಿತ್ತು ಪರಿಸ್ಥಿತಿ ಅಂತ. ಕಮಿಷನರ್ ಖರ್ಚು ಹಂಗೆ ಅವತ್ತು ಜಿಲ್ಲಾಧಿಕಾರಿಗಳನ್ನ ಕರ್ಸಿ ಒಂದ್ ಸಾರಿ ಬಂದು ಎಲ್ಲ ರೌಂಡ್ ನೋಡಿ, ಅಲ್ಲಿ ಒಂದ್ ಸ್ವಲ್ಪ ಹಿಂದೆ ಗಲಾಟೆ ಬಿದ್ದಿತ್ತು, ಅದನ್ನು ಕ್ಲಿಯರ್ ಮಾಡ್ಕೊಟ್ರು, ಈ ಖಾತಾ ಮಾಡ್ಕೊಟ್ರು.
ಜಿಲ್ಲಾಧಿಕಾರಿಗಳು ಬಂದಿದ್ರು.
ಇದನ್ನ ನಾವಿದ್ದೀವಿ, ನೀವೇನ್ ಬೇಕೋ ಮಾಡ್ರಿ ಅಂತ ಅವ್ರು ಧೈರ್ಯ ಕೊಟ್ರು. ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಅದ್ ಹೆಂಗ್ ಹೇಳಿದ್ರು ಆ ಟೈಮ್ ಗೊತ್ತಿಲ್ಲ. ಇವತ್ತು ಚೆನ್ನಾಗಿ ನಡ್ಕೊಂಡ್ ಬಂದೈತೆ. ಇವಾಗ 1, 2, 3 ನಾವು ಓಪನ್ ಮಾಡ್ತಾ ಇದೀವಿ. ನನ್ಗೊಂದ್ ತಿಂಗಳಿಂದ ಹೇಳಿದ್ರು MP ಸಾಹೇಬ್ರ ಕರ್ಕೊಂಡು ಬಂದೇ ಬರ್ತೀನಿ ಇಲ್ಲಿಗೆ ನಾನು ಅಂತ. ಅದು ಹಬ್ಬದ ದಿವಸ ಒಳ್ಳೆ ದಿನ ಬಂದಿದ್ದೀರಿ. MP ಅವರೇನು ಹೊಸಬ್ರಲ್ಲ ಇಲ್ಲಿ. MP ಅವ್ರ ತಂದೆಯವರು ಬೇಕಾದಷ್ಟು ಜನಕ್ಕೆ ಕೆಲಸ ಕೊಟ್ರಂತವ್ರು. ನಿಮ್ ತಾಯಿಯವರು ಇಲ್ಲಿ ಬೇಕಾದಷ್ಟು ಸಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ, ಎರಡು ಜಿಲ್ಲೆಗಳಿಗಿದ್ದಾಗ ಇಲ್ಲಿ ಬಂದು ನಾವೆಲ್ಲ ಒಂದೇ ಜೊತೆಗೆ ಇದ್ದಂಥವ್ರು, ತುಂಬಾ ಸಹಾಯ ಮಾಡೋರು ನಿಮ್ ತಾಯಿಯವರು. ಆ ಸೇವೆ ನಿಮ್ಗೂ ಇವತ್ತು ಸಿಕ್ಕೈತೆ, ನೀವು ಮಾಡ್ತಾ ಇದ್ದೀರಿ, ನಾವೆಲ್ಲ ತಿಳ್ಕೊಂಡಿದ್ದೀವಿ. ನಿಮ್ಗೆ ಇನ್ನೂ ದೇವ್ರು ಒಳ್ಳೇದಾಗ್ಲಿ, ಇನ್ನೂ ಮುಂದೆ ಚೆನ್ನಾಗಾಗ್ಲಿ ಅಂತೇಳಿ ನಾನು ಈ ದೇವಸ್ಥಾನದ ಪರವಾಗಿ ನಿಮ್ಗೆ ಕೃತಜ್ಞತೆಗಳು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ತಗೊಂಡೋಗ್ತಾವ್ರೆ ತಾಲೂಕ್ನ, ಯಾಕಂದ್ರೆ ಸರ್ಕಾರ ಇಲ್ಲ, ಏನ್ ಮಾಡ್ತಾರೋ ಏನಿಲ್ಲ ದೇವ್ರಿಗೆ ಗೊತ್ತಿರ್ಬೇಕು. ಯಾವ ಕೆಲ್ಸಗಳು ನಿಲ್ತಿಲ್ಲ, ಎಲ್ಲ ನಡ್ಸ್ಕೊಂಡು ಹೋಗ್ತಾವ್ರೆ. ಏನನ್ನ ಕೇಳಿದ್ರೆ ನಾವು MP grants ಅಂತಾರೆ, ಇಲ್ಲ ನಮ್ ಕುಮಾರಸ್ವಾಮಿ ಅವ್ರ ಗ್ರಾಂಟ್ಸ್ ಅಂತಾರೆ, ಇಲ್ಲ ಯಾವ್ದೋ ಮಿನಿಸ್ಟರ್ ಏನೋ ಪಾಪ ಬಾಧೆ ಬಿದ್ಕೊಂಡು ಈ ಕ್ಷೇತ್ರಕ್ಕೆ ಇವಾಗ ಎಲ್ಲಾ ಕಡೆ ಕೆಲಸಗಳು ನಡೀತಾ ಇದೆ ನೋಡ್ರಿ. ಯಾವ ರೋಡಾಗನ ನೋಡ್ರಿ ನೀವು, ದಿಬ್ಬೂರಳ್ಳಿ ರಸ್ತೆ ಇರ್ಬೋದು, ಇಲ್ಲ ಮೇಲೂರು ರಸ್ತೆ ಇರ್ಬೋದು, ಇಲ್ಲ ಚಿಂತಾಮಣಿ ರಸ್ತೆ ಇರ್ಬೋದು, ಕೆಲಸಗಳು ನಡೀತಾನೆ ಅವೆ. ಇವರು ಇಂಥವ್ರು ಇನ್ನೂ ಇರ್ಬೇಕು ಅಂತೇಳಿ ಆ ದೇವ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೇದಾಗ್ಲಿ, ತಾಲೂಕು ಒಳ್ಳೇದಾಗ್ತೈತೆ. 2.5 ವರ್ಷ ಆಯ್ತು, ಅವಾಗ್ಲೇ ಒಂದ್ ಸಣ್ಣ ತಲಟೆ ಇಲ್ದಿರ ಚೆನ್ನಾಗಿ ನಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ನಾವು ಎಷ್ಟು ಹೇಳಿದ್ರು ಸಾಕಾಗಲ್ಲ.
ಅಬ್ಲೂರಿನಲ್ಲಿದ್ದಂತಹ ಕೆಂಪೇಗೌಡ ಮತ್ತು ಹಲ್ಸೂರಮ್ಮ ಅಂತ ದಂಪತಿಗಳು ಅವರು ಅಬ್ಲೂರಿಂದ ಬಂದು ಶಿಡ್ಲಘಟ್ಟದಲ್ಲಿ ಒಂದು ನಿಧಿ ಸಿಗುತ್ತೆ. ಅವ್ರದ್ದು ಅರಮನೆ ಈಗಿರೋ BO office, ಅವ್ರ ಮನೆದೇವರು ಹಲ್ಸೂರಮ್ಮನ ಮನೆದೇವರಾಗಿರೋದ್ರಿಂದ ಆ ಅಮ್ಮ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಕಟ್ಸ್ಕೊಡ್ತಾರೆ. ಈ ದೇವಸ್ಥಾನ 3-4 ಸಾರಿ ಶಿಥಿಲ ಆಗಿರ್ತದೆ. ಶಿಥಿಲ ಆಗಿರೋ ದೇವಸ್ಥಾನನ ಕಟ್ಟಿರ್ತಾರೆ. ಕಟ್ಟಿದ್ರು ಸಹ ಮತ್ತೆ ಶಿಥಿಲ ಆಗಿದ್ದರಿಂದ ಈಗ ಸುಮಾರು 2.5 ಕೋಟಿ ರೂಪಾಯಿ ಈಗಾಗಲೇ ಖರ್ಚಾಗಿದೆ. ಈ ಒಂದು ವೆಚ್ಚದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಒಂದು ಅಭಿವೃದ್ಧಿ ಸಮಿತಿಯನ್ನು ಮಾಡ್ಕೊಂಡಿದೀವಿ. ಅಧ್ಯಕ್ಷ ನಾಗರಾಜ್ ಆದ್ಮೇಲೆ ಇದಕ್ಕೊಂದು ಕಳೆ ಬಂತು. ಜನ ದುಡ್ಡು ಕೊಡೋಕ್ ಬಂದ್ರು. ಕೊಡೋಕ್ ಮೊದಲು ಇವರೇ ಕೈಯಿಂದ ಹಾಕ್ತಾ ಇದ್ರು. ಆ ಒಂದು ನೋಡ್ಬಿಟ್ಟು ಇದಕ್ಕೆ 10 ಜನದ ಕೈ ಬೀಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಸುತ್ತಮುತ್ತಲು ಇದ್ದಿದ್ದಂತಹ ಎಲ್ಲ ನಾಗರಿಕರು ಸಹ ಸಹಾಯ ಮಾಡಿದ್ದಾರೆ. ಯಾವುದೋ ಸ್ವಲ್ಪ ತಕರಾರಿತ್ತು ಹಿಂದ್ಗಡೆ, ಆ ತಕರಾರು ಕೂಡ ಇವತ್ತು ಕ್ಲಿಯರ್ ಆಗಿದೆ. ಅವರು ದೊಡ್ಡ ಮನಸ್ಸು ಮಾಡಿ ಅವರ ಇದ್ದಿದ್ದ ನಿವಾಸದ ಮನೆ ಕೂಡ ಇವತ್ತು ನಮ್ಮ ದೇವಸ್ಥಾನಕ್ಕೆ ಬಿಟ್ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ನಮ್ಮ ಸಮಿತಿ ಪರವಾಗಿ ಅವ್ರ ಹೆಸರು ಹೇಳ್ಬೇಕಾ?
ಹೇಳ್ರಿ ಅದಕ್ಕೆ ಪಾಪ
ನಮ್ಮ ಪುರಸಭಾ ಸದಸ್ಯ ನಂದೂರ್ ಅವರು
ಇರ್ಲಿ ಬಿಡಿ, ಪರವಾಗಿಲ್ಲ.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದಿರು ಮತ್ತು ನನ್ನ ಸ್ನೇಹಿತರಿಗೆ ವಿಶೇಷವಾಗಿ ಈ ದಿನ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿರ್ತಕ್ಕಂಥ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯ ದಿನಾಂಕ 1ನೇ ತಾರೀಕಿನಿಂದ 3ನೇ ತಾರೀಕು ಜೀರ್ಣೋದ್ಧಾರ ಅನ್ನೋ ಕಾರ್ಯಕ್ರಮವನ್ನು ಈ ನಗರದಲ್ಲಿರ್ತಕ್ಕಂಥ ಹಲವಾರು ಹಿರಿಯರು ಮುಖಂಡರು ಇವತ್ತು ಅದನ್ನ ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ. ಇದರ ಒಂದು ಸಲುವಾಗಿ ಸುಮಾರು ಒಂದು 5-6 ತಿಂಗಳಿನಿಂದ ಅವರು ನಮ್ಮ ಕೋಲಾರ ಸಂಸದರನ್ನ ಈ ದೇವಾಲಯಕ್ಕೆ ಕರೆಸಿ ಒಂದು ಪೂಜೆಯನ್ನು ಮಾಡಿಸಿ ಅವ್ರ ಕಡೆಯಿಂದ ಆ ಭಗವಂತನಿಗೆ ಕಾರ್ಯಕ್ರಮಕ್ಕೆ ಏನಾದರೂ ನೀವು ಕೊಡುಗೆಯನ್ನು ಕೊಡಿಸ್ಬೇಕಂತ ನಮ್ಮ ಗಮನಕ್ಕೆ ಬಂದಾಗ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ. ಆ ಮಾತಿನಂತೆ ಇವತ್ತು ನಾವು ದೀಪಾವಳಿ ಹಬ್ಬದ ದಿವಸ ಇವತ್ತು ನಮ್ಮ ಸಂಸದರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತು ಈ ಸನ್ನಿಧಿಗೆ ಬಂದು ಭಗವಂತನ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ನಮ್ಮ ಸಂಸದರು ಅವರ ಒಂದು ವಿವೇಚನೆ ಕಾಣಿಕೆಯಾಗಿ ಇವತ್ತು ದೇವಾಲಯಕ್ಕೆ ಕೊಟ್ಟಿರ್ತಾರೆ. ಇವತ್ತು ಈ ಒಂದು ಕಾರ್ಯಕ್ರಮ ಇವತ್ತು ಏನು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಹಮ್ಮಿಕೊಂಡಿದ್ದೀರೋ, ಮುಂದೆ ಇಡೀ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ. ವಿಶೇಷವಾಗಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಸುಮಾರು 500 ವರ್ಷಗಳ ಹಿಂದೆ ಈ ಒಂದು ದೇವಾಲಯ ಕಟ್ಟಿರ್ತಕ್ಕಂಥವರು
1,500 ವರ್ಷ, 1500 ವರ್ಷ, 1500 ವರ್ಷಗಳಿಂದ.
1900.
ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಅಲ್ಸುರಮ್ಮ
ಶಿವನೇಗೌಡರು ಇಬ್ಬರು ಸೇರಿ ಅಲಸೂರಮ್ಮ ಶಿವನೇಗೌಡರು.
ಶಿವನೇಗೌಡ ಮಗ
ಅಲ್ಸುರಮ್ಮ ಮತ್ತು ಶಿವನೇಗೌಡರು ಕಟ್ಟಿರ್ತಕ್ಕಂಥ ಒಂದು ದೇವಾಲಯ ಆಗಿದ್ದು ಅದು ಭಾಳಷ್ಟು ಶಿಥಿಲವಾಗಿರೋದ್ರಿಂದ ಈ ಸಂದರ್ಭದಲ್ಲಿ ಎಲ್ಲರೂ ಇವತ್ತು ಕೈ ಜೋಡಿಸಿ ಇವತ್ತು ಆ ದೇವಾಲಯ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಇವತ್ತು ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನನ್ನ ಸಂಸದರು ಅವರು ಒಂದು ಮೊದಲನೇ ವರ್ಷದ ಅವಧಿಯಲ್ಲಿ ಇವತ್ತು ಅಂಬೇಡ್ಕರ್ ಭವನಕ್ಕೆ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಗುರುಭವನಕ್ಕಾಗ್ಬೋದು, ನೌಕರರ ಭವನಕ್ಕೂ ಸಹ 25 ತಲಾ 25 ಲಕ್ಷ ಕೊಟ್ಟಿದ್ದಾರೆ. ಇದು ಇವತ್ತು ಈ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ಅವರ ಸರ್ಕಾರದಿಂದ ಬರ್ತಕ್ಕಂಥ ಜನಸಾಮಾನ್ಯ ಕಟ್ಟ ತೆರಿಗೆ ಹಣದಿಂದ ಕೊಟ್ಟಿರ್ತಕ್ಕಂಥ ಹಣ ಅಲ್ಲ, ಅವರ ಬರ್ತಕ್ಕಂಥ ಸಂಬಳದಲ್ಲಿ ಇವತ್ತು ದೇವಸ್ಥಾನಕ್ಕೆ ಅವರು ಈ ಒಂದು ಜೀರ್ಣೋದ್ಧಾರಕ್ಕೆ ಅವರೊಂದು ಕೊಡುಗೆ ಕೊಟ್ಟಿದ್ದಾರೆ.
ವೈಯಕ್ತಿಕವಾಗಿ
ಅವರಿಗೆ ಕ್ಷೇತ್ರದ ಎಲ್ಲರ ಪರವಾಗಿ, ವಿಶೇಷ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಪರವಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.
ಒಂದು ಪಾಲಿಸಿ ಇದೆ. ಆ ದೇವಸ್ಥಾನಕ್ಕೆ ಆದಾಯ ಇದ್ರೆ ಮಾತ್ರ ಅವರು ಅದಕ್ಕೆ ನಿಧಿ ಅರ್ಪಣೆ ಮಾಡ್ತಾರೆ. ನೀವು ದಯವಿಟ್ಟು ರಾಮಲಿಂಗಾರೆಡ್ಡಿ ಅವ್ರಿಗೆ ಹೇಳ್ಬಿಟ್ಟು ಒಂದು ಹೆಚ್ಚಿನ ಧನ ಸಹಾಯ ನಮ್ಮ ದೇವಸ್ಥಾನಕ್ಕೆ ಬರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಶಾಸಕರಲ್ಲಿ ಮತ್ತು ಸಂಸದರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈಗಾಗಲೇ ರೈಲ್ವೇದೇನು ಅಣ್ಣವ್ರು ಮಾತಾಡಿದಾರೋ, ಮೊನ್ನೆ ಚಿಂತಾಮಣಿಗೆ ಬಂದಾಗ ವಿ ಸೋಮಣ್ಣ ಅವರು ಪವನ್ ಕಲ್ಯಾಣ್ ಅವ್ರದ್ದು ಪ್ರೋಗ್ರಾಮ್ ಇದ್ದಾಗ ಆವತ್ತೇ ಹೇಳಿದ್ದೀನಿ, ಈ ಮೂರು ಕಡೆನೂ ಸ್ಟಾಪ್ ಕೊಡಬೇಕು ಅಂತ. ಅದನ್ನು ಅವರು ಆವಾಗಲೇ ಆರ್ಡರ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬರೋ ವಾರ ಮತ್ತೆ ನಾನು ಡೆಲ್ಲಿಗೆ ಹೋದಾಗ ಅದು ನೋಡ್ತೀನಿ. ಮತ್ತು ಏನು ಸುಮಾರು 800-900 ವರ್ಷದ ಇತಿಹಾಸ ಇರೋ ಸೋಮೇಶ್ವರನ ದೇವಸ್ಥಾನ
ಜೀರ್ಣೋದ್ಧಾರ,
ಜೀರ್ಣೋದ್ಧಾರ ಮಾಡಿ ಇಂಥ ಒಂದು ಅದ್ಭುತವಾದ ಒಂದು ದೇವಸ್ಥಾನ ಕಟ್ಟಿದಿರ ಸಿಡ್ಲಘಟ್ಟ ಜನತೆಗೆ ಮತ್ತು ಇಲ್ಲಿರುವ ಎಲ್ಲ ಯಾರ್ಯಾರು ಜವಾಬ್ದಾರಿ ತಗೊಂಡು ಅವ್ರಿಗೆಲ್ಲರಿಗೂ ನಿಜವಾಗ್ಲೂ ಹೃತ್ಪೂರ್ವಕ ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಏನು ಶಾಸಕರು ಏನು ಒಂದು ಸುಮಾರು 6-7 ತಿಂಗಳ ಹಿಂದೆ ಬಂದು ನೋಡಿದಾಗ ಯಾವ ಕಾಲ್ಗುಣನೋ ನಿಮ್ಮದು ಆದರೂ ಆಗಲಿ ಇಲ್ಲ ಜನತೆದಾದ್ರೂ ಆಗಲಿ ಇಂತಹ ಒಂದು ಅಲ್ಲಲ್ಲ ಅದೇ ಯಾರ್ದು ಕಾಲ್ಗುಣ ಯಾರ್ದು ಎಲ್ಲ ಇಂತಹ ಒಂದು ಒಳ್ಳೆ ದೇವಸ್ಥಾನ ಆಗಿರೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತದೆ ನೋಡ್ಕೊಂಡು ಬರೋವಾಗ.
ಎಲ್ಲ ನಾಗಣ್ಣ ಗುಣ
ಮತ್ತೆ ಆ ಏನು ಶಿವನ ಲಿಂಗ ಏನಿದೆಯೋ ಅದು ಬಹಳ ಸ್ಫಟಿಕ ಲಿಂಗ ಅದು ಏನಿದೆಯೋ ಅದು ಬಹಳ ಏನೋ ಒಂದು ಶಾಂತಿ ಮತ್ತೆ ಇದು ತಂದುಕೊಡೋ ರೀತಿಯಲ್ಲಿದೆ.
ಸ್ಫಟಿಕಲಿಂಗ,
ಪೂರ್ತಿ ಸಾಲಿಗ್ರಾಮ ಲಿಂಗ.
ಶಾಂತಿ, ನೆಮ್ಮದಿ, ಧರ್ಮ.
ಈ ಜನ ಎಲ್ಲರಿಗೂ ಒಳ್ಳೇದಾಗಲಿ ಈ ದೇವಸ್ಥಾನದಿಂದ ಅಂತ ಹೇಳ್ತಾ, ಮತ್ತೆ ಏನು ಇವತ್ತು ನಾವು ಚಿಕ್ಕದಾಗಿ ಅನುದಾನ ಸಹಾಯ ಮಾಡಿದ್ವಿ ದೇವಸ್ಥಾನಕ್ಕೆ, ಅದು ಎಲ್ಲ ಶಾಸಕರು
ಎಷ್ಟು ಸರ್?
ಹೇಳಲ್ಲ.
ಅಲ್ಲ ಹಂಗೆ ಮಾಡ್ಕೊಂಡು ಬರ್ತಾ ಇದೀವಿ ನಾವು. ಸಿಡ್ಲಘಟ್ಟ ಕ್ಷೇತ್ರದ ಏನಾಗುತ್ತೋ ಅದು ಶಾಸಕರು ಏನು ಹೇಳ್ತಾರೋ ಹಂಗೆ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಮಗೆ
ಈ ವರ್ಷ ದೊಡ್ಡ ಮಟ್ಟದಾಗ ಅನುದಾನ ಕೊಡ್ತಾರೆ.
ಕೋಲಾರದಿಂದ ಇಲ್ಲಿಗೆ ಬಹಳ ದೂರ ಇದೆ, ಬಟ್ ಆದರೆ ನಮ್ಮ ಶಾಸಕರು ರವಿ ಅಣ್ಣ ಅವರು ಸಿದ್ಲಘಟ್ಟ ಕರೆಕ್ಟಾಗಿ ನೋಡ್ಕೊಳ್ತಾ ಇದ್ದಾರೆ, ಜವಾಬ್ದಾರಿಯುತವಾಗಿ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ನಮಗಿದೆ. ಅದಕ್ಕೆ ನಾನು ಬರೋದು ಬಹಳ ಕಡಿಮೆ. ಏನು ಮುಖ್ಯ ಕಾರ್ಯಕ್ರಮ ಇದೆ ಅದು ಮಾತ್ರ ಬನ್ನಿ ಅಂತ ಹೇಳ್ತಾರೆ. ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು, ನೀವು ಹೆಂಗೆ ಜವಾಬ್ದಾರಿ ಇಟ್ಕೊಂಡು ಹಂಗೆ ನಾನು ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು ಸಿದ್ಲಘಟ್ಟ ಜನತೆಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಿಂತಾಮಣಿ.